ಸ್ವಸಂತೋಷದಿಂದ ನಮ್ಮ ಮಗನಿಗೆ ಸೊಸೆಯನ್ನಾಗಿ ತೆಗೆದುಕೊಂಡಿರುತ್ತೇವೆ.
ಓಂ ನಮಸ್ತೆ ದೇವತಾಭ್ಯೋ ನಮೋ ನಮಃ. ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹರ ಓಂ ಶಾಂತಿ ಶಾಂತಿ ಶಾಂತಿ. ವಾಗ್ದೇವಿ.
ಇಲ್ಲೇ ನಾವು ಬಾಸಿಂಗ ತೊಗೊಂಡು ಹೊಂಟೇವಿ. ಬಾಸಿಂಗ ಅಂದ್ರೆ ಅಷ್ಟು ಭಾಳನ ಪವಿತ್ರವಾದದ್ದು ಇದು. ಹಿಂಗಾಗಿ ಅದ್ರ ಸಲುವಾಗಿ ಹೊಸ ಬುಟ್ಟಿನ ತೊಗೋಬೇಕು. ಅದ್ರ ಮ್ಯಾಲೆ ಕಟ್ಟೋದೊಂದು ಅರ್ವಿನೂ ದಡಿ ದೋತ್ರ ಅಂತಾರೆ ಅದಕ್ಕೆ, ಅದನ್ನು ಹೊಸಾದ ತೊಗೋಬೇಕು. ಆ್ಯಂಡ್ ಅದನ್ನು ಮಾವನನ ತೊಗೊಳೋದು ಇರ್ತೈತಿ. ಆ್ಯಂಡ್ ಅದ್ರದ್ದು ದುಡ್ಡನ್ನು ಅಷ್ಟೇ ಮಾವನನ ಕೊಡೋದೊಂದು ಸಂಪ್ರದಾಯ ಇರ್ತೈತಿ ನಮ್ಮ ಕಡೆ. ಹಿಂಗಾಗಿ ಸರ್ವೇಶ್ ಅವ್ರ ತಮ್ಮಂಗೆ ಮಾಮ ಆಗ್ತಾರೋ, ಅದ್ರ ಸಲುವಾಗಿ ಅವ್ರನ್ನ ಅದನ್ನು ಹೊತ್ಕೊಂಡು ಬರತ್ತಾರ. ಅವ್ರು ನಾವು ಜೊತೆಗೆ ಬ ಒಂದಷ್ಟು ಜನ ಎಲ್ಲ ಸೇರಿ ಕಾಸ ಅದನ್ನು ಹೊತ್ಕೊಂಡು ತೊಗೊಂಡು ಬರ್ತೀವಿ. ನಾವು ಯಾವಾಗ ಹಾಲಿಗೆ ಎಂಟ್ರಿ ಆಗ್ತೀವಲ್ಲ ಅವಾಗ ಅವರೆಲ್ಲ ಬಾಸಿಂಗಕ್ಕೆಲ್ಲ ಕುಂಕುಮ ಅರಿಶಿನ ಎಲ್ಲ ಹುಡುಗಿ ಸೈಡ್ದವ್ರು ಹಚ್ಚಿ ಕಾಸ ನಮ್ಮ ಕಣ್ಣಿಗೆಲ್ಲ ನೀರು ಹಚ್ಚಿ ಕಾಲಿಗೆ ನೀರು ಹಾಕಿ ಆಮೇಲೆ ದೃಷ್ಟಿ ಎಲ್ಲ ತೆಗೆದು ಕಾಸ ನಮ್ಮನ್ನ ಒಳಗೆ ರಿಸೀವ್ ಮಾಡ್ತಾರೆ. ಇದು ಒಂದು ಪದ್ಧತಿ ಮ್ಯಾರೇಜ್ದು ಫಸ್ಟ್ ಸ್ಟಾರ್ಟ್ ಆಗ್ತೈತಿ ಮಾರ್ನಿಂಗ್ದ ಪದ್ಧತಿ. ಸೊ ಇಲ್ಲೇ ಮಾರ್ನಿಂಗ್ ಎಂಟು ಗಂಟೆ ಆಗಿತ್ತು ಈ ಶಾಸ್ತ್ರ ಸ್ಟಾರ್ಟ್ ಮಾಡಿದ್ದು. ಆ್ಯಂಡ್ ಆಲ್ರೆಡಿ ನಾವೆಲ್ಲ ರೆಡಿನೂ ಆಗಿದ್ದು. ನಮ್ಮ ಪುಟಾಣಿ ಅಗಸ್ತ್ಯನೂ ಎದ್ದು ಕಾಸು ಸೂಟ್ ಹಾಕೊಂಡು ರೆಡಿ ಆಗಿದ್ದು ಮಾಮನ ಮದ್ವೆ ಮಾಡ್ಲಿಕ್ಕೆ ಅಂತ ಹೇಳಿ ಕಾಸ. ಸೊ ಇವನ್ ಬ್ರೇಕ್ಫಾಸ್ಟನ್ನು ಮುಗಿಸ್ಕೊಂಡಿದ್ದು ಅನಿಸ್ತೈತಿ. ಇಲ್ಲಿ ತಮ್ಮನ ಮದ್ವೆ ಒಳಗೆ ನಮಗೆ ಭಾಳ ಗಡ್ಬಡ್ ಆಗತ್ತಿರ್ಲಿಲ್ಲ, ಆರಾಮ ನಮಗೆ ರೆಡಿ ಆಗತ್ತಿದ್ವಿ, ಎಲ್ಲ ಟೈಮ್ ಸಫಿಷಿಯೆಂಟ್ ಸಿಗಾತಿತ್ತು ಅನ್ನೋತ್ಲೆ. ಬಟ್ ಇಲ್ಲಿ ಸರ್ವೇಶ್ ಅವ್ರಿಗೆ ಮಾತ್ರ ಇದೆಲ್ಲ ಹೊಸದನ, ಈ ಥರ ಬುಟ್ಟಿ ಹೊತ್ಕೊಳ್ಳೋದಾಗಿರ್ಬೋದು ಇದೆಲ್ಲ. ಸೊ ಅವ್ರೊಂಥರ ಡಿಫ್ರೆಂಟಾಗಿ ಖುಷಿ ಒಳಗಿದ್ರು.
ದಕ್ಷಿಣಕಪೋಲೆ ಶಾಲಿವಾಹನ ಶಕೆ ಹತ್ತೊಂಬತ್ತು ನೂರ ನಲವತ್ತೈದು ಶೋಭಕೃತನಾಮ ದೇವತಾಯ ದೇವಪ್ರಭುತಿ ನಾಮ ಸಂವತ್ಸರೆ. ಓಂ ನಮಸ್ತೆ ಸರ್ವದೇವತಾಭ್ಯೋ ನಮೋ ನಮಃ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶುಭ.
ಇಲ್ಲೇ ತಾಳಿ ಕಟ್ಟೋದು ಮುಗಿದ ಕಸ ಕನ್ಯಾದಾನ ಶಾಸ್ತ್ರ ನಡೆದಿತ್ತು. ನನಗೆ ಹೆವಿ ಒಂಥರ ಎಮೋಷ್ನಲ್, ಒಂಥರ ಖುಷಿ ಅಂತಾರಲ್ಲ, ಡಿಫ್ರೆಂಟ್ ಅನ್ನೋ ಫೀಲ್. ನನ್ನ ಮುಂದೆ ನನ್ನ ತಮ್ಮ ಎಷ್ಟು ಸಣ್ಣವಿದ್ದ, ಈಗೂ ನನಗೆ ಅಗಸ್ತ್ಯನ ಥರನ ಅನಿಸ್ತಾನ, ಅಷ್ಟು ಸಣ್ಣವ ಅನಿಸ್ತಾನೆ. ಬಟ್ ಎಷ್ಟು ಜಲ್ದಿ ದಿನಗಳು ಓಡೋದು, ಎಷ್ಟು ಜಲ್ದಿ ಅವಂದು ಇವತ್ತು ಮದ್ವೆ ಆಗತೈತಿ, ಒಂಥರ ಖುಷಿ. ಸೊ ನನ್ನ ಪುಟ್ಟ ತಮ್ಮ ಇವ. ಆ್ಯಕ್ಚುಲಿ ನಮ್ಮ ಪೂರ್ತಿ ಫ್ಯಾಮಿಲಿದಾಗನ ಎಲ್ಲರ್ಕಿಂತ ಸಣ್ಣವ ಇವ. ಇವಂದನ ಲಾಸ್ಟ್ ಮ್ಯಾರೇಜ್ ಇತ್ತು. ಸೊ ಇನ್ನು ನಮ್ಮ ಮನೆಯೊಳಗೆ ಮೇ ಬಿ ಇನ್ನೊಂದು ಅಗಸ್ತ್ಯ ದೊಡ್ಡವ ಆಗೋವರೆಗೂ ಮ್ಯಾರೇಜ್ ಫಂಕ್ಷನ್ಸನ್ನ ಇರಂಗಿಲ್ಲ. ಸೊ ಎಮೋಷ್ನಲ್ಲ, ಖುಷಿ ಭಾಳನ ಎಂಜಾಯ್ ಮಾಡಿದ್ದು. ಹೀಗಾಗಿ ನಮಗಲ್ಲಿ ಮ್ಯಾರೇಜ್ ಯಾವ ಸ್ಟೇಜ್ ಒಳಗೂ ಫೋಟೋ ಶೂಟ, ವೀಡಿಯೋಸ ಇಂಥವೆಲ್ಲ ವ್ಲಾಗ ಮಾಡೋಕೆ ಆಗಲಿಲ್ಲ. ಸಣ್ಣ ಹುಡುಗರ ಕೈಯಾಗ ವಿಡಿಯೋ ಮಾಡಕ್ಕೆ ಕೊಟ್ಟಿದ್ವಿ. ಹೀಗಾಗಿ ಅವ್ರು ಯಾರೂ ಜಾಸ್ತಿ ಮಾತಾಡಿಲ್ಲ ಅಂತಲೇ ಬ್ಯಾಕ್ ವಾಯ್ಸ್ ಕೊಡಬೇಕಾಗೈತಿ. ಸೊ ಇಲ್ಲೇ ಮದ್ವೆ ಆದ ತಕ್ಷಣ ಪಾದಪೂಜೆ ಮಾಡತ್ತಾರು.